Hello friends, welcome to Bhavaloka. ಇವತ್ತು ನಾವು ಹಸರು ಬೇಳೆ ಬೆಲ್ಲ ಹಾಕಿದ ಪಾಯಸ ಮಾಡ್ತಾ ಇದ್ದೇವೆ. ದಕ್ಷಿಣ ಕನ್ನಡ, ಮಂಗಳೂರು, ಕಾಸರಗೋಡು ಸೈಡು ಹುರಿದು ಹಸರು ಬೇಳೆ ಪಾಯಸ ಮಾಡಿದರೆ ಅದು ತುಂಬ ಫೇಮಸ್ಸು. ಅದನ್ನು ಹೇಗೆ ಮಾಡೋದು ಅಂತ ಡಿಟೇಲ್ ಆಗಿ ನೋಡುವ. ಈಗ ಮೊದಲಿಗೆ ಹಸರು ಪಾಯಸ, ಹಸರು ಬೇಳೆ ಪಾಯಸ ಮಾಡಲಿಕ್ಕೆ ಹಸರು ಬೇಳೆಯನ್ನು ಹುರ್ಕೊಳ್ಬೇಕು. ಚೆನ್ನಾಗಿ ಹುರಿಬೇಕು ಮೀಡಿಯಂ ಫ್ಲೇಮಲ್ಲಿ. ನೋಡಿ, ಈ ಥರ ಒಂದು ಬಾಣಲೆಯಲ್ಲಿ ಹಸರು ಬೇಳೆ ಹಾಕ್ಕೊಂಡಿದ್ದೇನೆ. ಮೀಡಿಯಂ ಫ್ಲೇಮಲ್ಲಿ ಇದನ್ನು ಈ ಥರ ಚೆನ್ನಾಗಿ ಹುರಿಬೇಕು. ಹುರಿದಾಗ ಪಾಯಸ ಮಾಡಿದರೆ ಅದರ ಒಂದು ಟೇಸ್ಟೇ ಬೇರೆ ಇರ್ತದೆ. ಇದೆಲ್ಲ ನಮ್ಮ ಮಂಗಳೂರು, ಕಾಸರಗೋಡು, ದಕ್ಷಿಣ ಕನ್ನಡ ಆ ಸೈಡೆಲ್ಲ ಹಸರು ಬೇಳೆ ಫಂಕ್ಷನ್ಗಳೆಲ್ಲ ಹಸರು ಬೇಳೆ ಬೆಲ್ಲ ಹಾಕಿದ ಪಾಯಸ ಅಂದರೆ ಅದು ತುಂಬ ಫೇಮಸ್, ಎಲ್ಲರಿಗೂ ಇಷ್ಟ ಕೂಡ. ಹಸರು ಬೇಳೆ ಪಾಯಸ ಅಂದರೆ ತುಂಬ ಇಷ್ಟಪಡ್ತಾರೆ ಮದುವೆ ಮನೆಗಳಲ್ಲಿ, ಫಂಕ್ಷನ್ಗಳಲ್ಲಿ, ಪೂಜೆಯಲ್ಲಿ ಬೆಲ್ಲ ಹಾಕಿ ಈ ಥರ ಹುರಿದು ಮಾಡ್ತಾರೆ. ಈಗ ನೋಡಿ, ಹಸಿರು ಬೇಳೆ ಹುರಿದಾದ್ಮೇಲೆ ಈ ಥರ ಕಲರ್ ಬರ್ತದೆ ನೋಡಿ, ಒಳ್ಳೆ ಕೆಂಪಗಾಗಿದೆ, ಪರಿಮಳನೂ ಬರ್ತಾ ಇದೆ. ಅದು ನಿಮ್ಗೆ ಗೊತ್ತಾಗ್ತದೆ, ಪರಿಮಳ ಬಂದಾಗ ಅದು ಆಗಿದೆ ಅಂತ ಲೆಕ್ಕ. ಇನ್ನೊಂದು ಇದನ್ನ ತಟ್ಟೆಗೆ ಹಾಕಿ ತಣಿಲಿಕ್ಕೆ ಬಿಡಬೇಕು. ಈ ಥರ ಒಂದು ಪ್ಲೇಟಲ್ಲಿ ಹಾಕಿ ಸ್ವಲ್ಪ ತಣಿಲಿ ಅದು, ಮತ್ತೆ ಬೇಯಲಿಕ್ಕೆ ಇಡಬೇಕು. ಇವಾಗ ಹಸಿರು ಬೇಳೆಯನ್ನ, ಹುರಿದಿಟ್ಟ ಹಸಿರು ಬೇಳೆಯನ್ನು ಈ ಪಾತ್ರಕ್ಕೆ ಹಾಕೊಂಡಾಗಿದೆ. ಇನ್ನು ಇದನ್ನು ಬೇಯಿಸಬೇಕು. ಇವಾಗ ನೋಡಿ, ಇದನ್ನು ಹಸಿರು ಬೇಳೆಯನ್ನು ಬೇಯಿಸ್ಲಿಕ್ಕೆ ಇಟ್ಟಾಯ್ತು. ತಳ ಹಿಡಿಯದಾಗೆ ನೋಡ್ಕೊಳ್ಳಿ. ಸ್ವಲ್ಪ ಜಾಸ್ತಿ ಫ್ಲೇಮ್ ಇದ್ರೂ ಪರವಾಗಿಲ್ಲ, ಸ್ವಲ್ಪ ಬೇಗ ಬೇಯಬೇಕಲ್ಲ. ಇದನ್ನು ಕುಕ್ಕರಲ್ಲಿ ಇಟ್ಟು ಬೇಯಿಸೋದನ್ನ ಅವಾಯ್ಡ್ ಮಾಡಿ, ಯಾಕೆಂದ್ರೆ ಅದು ಒಂದು ವಿಸಿಲು ಬರೆಸಿದ್ರು ನಿಮಗೆ ಜಾಸ್ತಿ ಬೆಂದಾಗ ಆಗ್ತದೆ. ಹಾಗಾಗಿ ಈ ತರ ಓಪನ್ ಪಾತ್ರೆಯಲ್ಲಿ ಬೇಯಿಸಿದ್ರೆ ಒಳ್ಳೇದು. ಚೆನ್ನಾಗಿ ಬೇಯಬೇಕು, ಬೆಂದ ಮೇಲೆ ಬೆಲ್ಲ ಹಾಕಬೇಕು. ಈಗ ಸರಿ ಬೇಯುವ ತನಕ ವೇಟ್ ಮಾಡುವ. ಈಗ ಹಸಿರು ಬೇಳೆ ಬೇಯ್ತಾ ಇರಬೇಕಿದ್ರೆ ಇದರಲ್ಲಿ ಒಂದು ಮುಕ್ಕಾಲು ತೆಂಗಿನಕಾಯಿ ಆಗುವ ಹಣ್ಣು ತೆಂಗಿನಕಾಯಿಯ ತೆಂಗಿನ ತುರಿನ ಒಂದು ಕಾಯಿ ಹಾಲು ರೆಡಿ ಮಾಡ್ಕೊಳ್ಬೇಕು. ಬೇಳೆಗಳನ್ನು ಮತ್ತೆ ಅನ್ನ ಎಲ್ಲ ಹೀಗೆ ಓಪನ್ ಮಾಡಿ ಬೇಯಿಸುವಾಗ ಸ್ವಲ್ಪ ನೀರು ಕಡಿಮೆ ಆಯ್ತು ಅಂತ ಇಟ್ಕೊಳ್ಳಿ. ಆವಾಗ ಮತ್ತೆ ತಣ್ಣೀರು ಹಾಕಿದ್ರೆ ಮತ್ತು ಅದು ಬೇಯುವುದು ನಿಧಾನ ಆಗ್ತದೆ. ಅದಕ್ಕೋಸ್ಕರ ಒಂದು ಪಾತ್ರೆಯಲ್ಲಿ ಸ್ವಲ್ಪ ಬಿಸಿನೀರನ್ನ ಕುದಿಸಿಡ್ಬೇಕು. ಆವಾಗ ಸೀದಾ ಹಾಕ್ಲಿಕ್ಕೆ ಆಗ್ತದೆ, ಆವಾಗ ಡಿಲೇ ಆಗುದಿಲ್ಲ ನಮ್ಮ ಅಡಿಗೆ. ಈಗ ನೋಡಿ, ಇದು ಆ ಹಸರು ಬೇಳೆ ಬೇಯ್ತಾ ಇರಬೇಕಿದ್ರೆ ಒಂದು ಒಂದು ಸೌಟ್ ಆಗುವಷ್ಟು ಹಸರು ಬೇಳೆ ಮುಕ್ಕಾಲು ಬೆಂದದನ್ನ ಒಂದು ಮಿಕ್ಸಿ ಜಾರಿಗೆ ಹಾಕಿಡ್ತೇನೆ. ಯಾಕೆಂದ್ರೆ ಪಾಯಸ ಸ್ವಲ್ಪ ಮಂದ ಬರ್ಲಿಕ್ಕೆ ಅದನ್ನೇ ಸ್ವಲ್ಪ ಗ್ರೈಂಡ್ ಮಾಡಿ ಹಾಕೋದು. ಕೆಲವರು ಅಕ್ಕಿ ಹಿಟ್ಟನ್ನು ಹಾಕ್ತಾರೆ. ಅಕ್ಕಿ ಹಿಟ್ಟು ಹಾಕೋ ಬದಲು ಹಸಿರು ಬೇಳೆಯನ್ನೇ ಸ್ವಲ್ಪ ಗ್ರೈಂಡ್ ಮಾಡಿ ಹಾಕಿದ್ರೆ ಪಾಯಸನೂ ರುಚಿಯಾಗಿರ್ತದೆ, ನಮಗೆ ಸ್ವಲ್ಪ ಥಿಕ್ನೆಸ್ ಬರ್ಲಿಕ್ಕೂ ಹೆಲ್ಪ್ ಆಗ್ತದೆ. ನೋಡಿ, ಈಗ ಇದು ಬೇಯ್ತಿರ್ಬೇಕು, ಸ್ವಲ್ಪ ನೀರು ಕಡಿಮೆ ಆಯ್ತು. ಬಿಸಿ ಮಾಡಿದ ಕುದಿಸಿ ಕುದಿತಾ ಇರುವ ನೀರಿದೆಯಲ್ಲ, ಸ್ವಲ್ಪ ಹಾಕೊಳ್ತೇನೆ, ಆವಾಗ ಅದು ಬೇಯಲಿಕ್ಕೆ ಹೆಲ್ಪ್ ಆಗ್ತದೆ.
ಆಲ್ಮೋಸ್ಟ್ ಬೇಯ್ತಾ ಬಂತು, ಇನ್ನು ಸ್ವಲ್ಪ ಹೊತ್ತು ಹಾಕ್ಬೇಕು. ಅಷ್ಟಾದ್ಮೇಲೆ ಬೆಲ್ಲ ಹಾಕ್ಬೇಕು. ಮತ್ತೆ ಬೆಲ್ಲ ಹಾಕಿದ್ರೆ ಮತ್ತೆ ಹಸಿರು ಬೇಳೆ ಸ್ವಲ್ಪ ಗಟ್ಟಿ ಆಗ್ತದೆ, ಅದಕ್ಕೋಸ್ಕರ ಫುಲ್ ಬೇಯಲಿ. ನೋಡಿ, ಇವಾಗ ಹಸಿರು ಬೇಳೆ ಚೆನ್ನಾಗಿ ಬೆಂದಿದೆ. ಈ ಥರ ಚೆನ್ನಾಗಿ ಬೇಯಬೇಕು. ಹಸಿರು ಬೇಳೆ ಬೆಂದಿಲ್ಲ ಅಂದರೆ ಪಾಯಸ ಕೂಡ ಅದು ನೀರು ಬೇರೆ ಬೇಳೆ ಬೇರೆ ಅಂತ ಆಗ್ತದೆ. ಹಾಗಾಗಿ ಈಗ ಚೆನ್ನಾಗಿ ಬೆಂದಿದೆ ಅಲ್ಲ, ಇನ್ನು ಬೆಲ್ಲ ಹಾಕಬೇಕು. ಸ್ವಲ್ಪ ಹಸಿರು ಬೇಳೆ ಪಾಯಸಕ್ಕೆ ಬೆಲ್ಲ ಜಾಸ್ತಿ, ಬೆಲ್ಲ ಜಾಸ್ತಿ ಹಾಕದಿದ್ರೆ ರುಚಿ ಆಗೋದಿಲ್ಲ. ಕೆಲವರು ತೆಂಗಿನ ಹಾಲು ಹಾಕದೇ ಮಾಡ್ತಾರೆ. ತೆಂಗಿನ ಕಾ ಹಾಲು ಹಾಕಿ, ಈಗ ನಾನು ಇವತ್ತು ಮಾಡ್ತಾ ಇರೋದು ತೆಂಗಿನ ಹಾಲು ಹಾಕಿ. ನೋಡಿ, ಇಷ್ಟು ಬೆಲ್ಲ ಹಾಕಿದ್ದೇನೆ ಇವಾಗ. ಈ ಥರ ನೋಡಿ, ಬೆಲ್ಲ ಹಾಕಿದ ಮೇಲೆ ಬೆಲ್ಲ ಕರಗ್ತಾ ಇದೆ ಬೇಳೆ ಜೊತೆ. ಅದರ ಮಧ್ಯೆ ಇವಾಗ ಒಂದು ಸ್ವಲ್ಪ ಆವಾಗ ಒಂದು ಒಂದು ಸೌಟ್ ಆಗುವಷ್ಟು ಹಸಿರು ಬೇಳೆನ ತೆಗೆದಿಟ್ಟಿದ್ದೆನಲ್ಲ, ಅದನ್ನು ಚೆನ್ನಾಗಿ ಗ್ರೈಂಡ್ ಮಾಡಿದ್ದೇನೆ. ಇದನ್ನ ಈಗ ಸೇರಿಸ್ಕೊಳ್ತಾ ಇದ್ದೇನೆ. ಸ್ವಲ್ಪ ಮಂದ ಬರ್ತದೆ ಪಾಯಸ. ಬೆಂದಿದೆ, ಬೆಲ್ಲ ಹಾಕಿ ಆಯಿತು. ಬೆಲ್ಲ ಹಾಕಿ ಒಳ್ಳೆ ಪಾಕ ಆಗಿದೆ. ಈಗ ಇದಕ್ಕೆ ತೆಂಗಿನ ಹಾಲು ಮಾಡಿಟ್ಟಿದ್ದೇವಲ್ಲ, ಅದನ್ನು ಹಾಕ್ತಾ ಇದ್ದೇವೆ. ಜಾಸ್ತಿ ತೆಂಗಿನ ಹಾಲು ಬೇಡ ಇದಕ್ಕೆ, ಸ್ವಲ್ಪ ಸಾಕು. ಅಂದಾಜು ಎರಡು ಲೋಟ ಹಸರು ಬೇಳೆ, ಹುರಿದಿಟ್ಟ ಹಸರು ಬೇಳೆಗೆ ಒಂದು ಅರ್ಧ ಕೆ ಜಿ ಆಗುವಷ್ಟು ಬೆಲ್ಲ ಹಾಕಿದ್ದೇನೆ, ಪ್ಯೂರ್ ಆರ್ಗ್ಯಾನಿಕ್ ಬೆಲ್ಲ. ಆಮೇಲೆ ಮುಕ್ಕಾಲು ತೆಂಗಿನಕಾಯಿಯ ಹಣ್ಣು ತೆಂಗಿನಕಾಯಿಯ ಹಾಲನ್ನು ಹಾಕಿದ್ದೇನೆ. ಇನ್ನು ಈಗ ಜಾಸ್ತಿ ಕುದಿಸಬಾರ್ದು, ಒಂದು ಕುದಿ ಬರಬೇಕಷ್ಟೆ. ಕುದಿ ಬರಲಿ ಅದು, ಅಲ್ಲಿ ತನಕ ವೇಟ್ ಮಾಡುವ. ಒಂದು ಕುದಿ ಬಂತು ಅಷ್ಟೇ. ಒಂದು ಕುದಿ ಬಂದ ಮೇಲೆ ಒಂದು ನಿಮಿಷ ಈ ಥರ ಕುದಿದ್ರೆ ಸಾಕು. ಮತ್ತೆ ಆಫ್ ಮಾಡಿ ಮುಚ್ಚಿಟ್ರೆ ಆಯ್ತು. ಪಾಯಸ ರೆಡಿ ಆಗಿದೆ. ಈಗ ಪಾಯಸ ಟೇಸ್ಟ್ ಹೇಗಾಗಿದೆ ಅಂತ ನೋಡ್ತೇನೆ. ಬಿಸಿ ಇದೆ, ಸೂಪರ್ ಆಗಿದೆ. ಇದೇ ತರ ನೀವು ಹಸಿರು ಬೇಳೆಯನ್ನು ಹುರಿದು ಬೆಲ್ಲ ಹಾಕಿ ಪಾಯಸ ಮಾಡಿ, ನೀವು ಮಾಡಿ ನೋಡಿ. ನಮ್ಮ ಚಾನಲ್ಗೆ ಭಾವಲೋಕ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.